ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಎಂಟನೇ ವಾರ್ಡಿನ ಸದಸ್ಯರಾದ ಶ್ರೀಮತಿ ವಿಮಲಾ ಬಸವರಾಜ್ ಖೋತ್ ಅವರ ಕಾರ್ಯಕ್ಷೇತ್ರವಾದ ನವನಗರದಲ್ಲಿ ಉದ್ಯಾನವನ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರಾದ ಬಸವರಾಜ್ ಖೋತ್, ಪುರಸಭೆ ಸದಸ್ಯರಾದ ಕಾಂತು ಬಾಡ್ಗಿ, ವಿನಾಯಕ್ ಮುರ್ಸಿ, ಅಧ್ಯಕ್ಷರಾದ ವಸಂತ ಲಾಳಿ, ಉಪಾಧ್ಯಕ್ಷರಾದ ಬಸವ ಅರ್ಕೇರಿ ಹಾಗೂ ವಿದ್ಯಾನಗರದ ನಿವೃತ್ತ ಉಪನ್ಯಾಸಕರಾದ, ಶಿಕ್ಷಕರಾದ, ದೈಹಿಕ ಅಧಿಕಾರಿಗಳಾಗಿರ್ತಕ್ಕಂತಹ ಡಿ ಎಸ್ ಡಿಗ್ರೆ ಸರ್ ಹಾಗೂ ಕಿರಣ್ ಶೆಟ್ಟಿಗೌಡರ್, ಶಿವು ಬೀಳಗಿ, ಮುಖ್ಯಾಧಿಕಾರಿಗಳಾದ ಅಭಿಷೇಕ್ ಪಾಂಡೆ ಹಾಗೂ ಉಪೇಂದ್ರ ಕೋತ್ ಮುಂತಾದವರು ಉಪಸ್ಥಿತರಿದ್ದರು. ಚಿದಾನಂದ ಗದಗ್, ಶಾಂತನಾಥ್ ಪಂತರ್ ಹಾಗೂ ಡಿ ಎಸ್ ಡಿಗ್ರೇಜ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು.
ಪ್ರಕಾರ ಮನವಿ ಮಾಡಿ ಉದ್ಯಾನವನವನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ಬೇಕಂತ ತಿಳ್ಕೊಂಡು ಅಧ್ಯಕ್ಷರು ಅವತ್ತು ಕೂಡ ನಮ್ಮ ಚೀಫ್ ಆಫೀಸರ್ ಅವರಿಗೆ ಹೇಳಿದರು. ಅದೇ ರೀತಿಯಾಗಿ ಇವತ್ತು ಇದಕ್ಕೆ ಒಂದು ಕಾರ್ಯರೂಪವಾಗಿ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ನಾವು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇವೆ, ದಯವಿಟ್ಟು ಈ ಭಾಗದಲ್ಲಿ ಈ ಬಡಾವಣೆ ಆದ ನಂತರ ಅಡ್ಡ ರಸ್ತೆಗಳು ನಿರ್ಮಾಣ ಆಗಿಲ್ಲ. ಆ, ಪೂರ್ತಿ ಮೇನ್ ರೋಡ್ ಅಷ್ಟೇ ಮಾಡಿದ್ದಾರೆ. ಅಡ್ಡ ರಸ್ತೆಯ ಅಭಿವೃದ್ಧಿಯನ್ನು ಮಾಡ್ಬೇಕಂತ ತಿಳ್ಕೊಂಡು ಅಧ್ಯಕ್ಷರಲ್ಲಿ ಮನವಿಯನ್ನು ಕೊಟ್ಟಿದ್ದೀವಿ. ಇನ್ನು ಅದೇ ರೀತಿಯಾಗಿ ಆ, ಇಲ್ಲಿ ಆ, ನ್- ಈ ಭಾಗದಲ್ಲಿ ಬೇ- ಬೇಸಿಗೆಯಲ್ಲಿ ಕುಡಿ ನೀರಿನ ಒಂದು ಅಭಾವ ಭಾಳ ಇದೆ. ಅದಕ್ಕಾಗಿ ಇಲ್ಲಿ ಅಷ್ಟೇ ಅಲ್ಲ, ಇಡೀ ನಮ್ಮ ಹಾರೂಗೇರಿ ಪಟ್ಟಣಕ್ಕೆ ಇರುತ್ತದೆ. ಆದ್ರೂ ಕೂಡ ಪುರಸಭೆಯಿಂದ ಯಾವುದಾದ್ರೂ ಒಂದು ಆ, ಯೋಜನೆಯನ್ನು ತಾವು ಮಾಡಿದ್ದಾದರೆ ಇದು ತಾತ್ಕಾಲಿಕವಾಗಿ, ಯಾಕಂದ್ರೆ ಪೂರ್ಣಾವಧಿಯಾಗಿ ತಾವು ನದಿಯಿಂದ ನೀರು ತರ್ತಕ್ಕಂಥ ಒಂದು ದೊಡ್ಡ ಯೋಜನೆ ಕೂಡ ತಮ್ಮಲ್ಲಿ ಅದ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದಕ್ಕಾಗಿ ತಾತ್ಕಾಲಿಕವಾಗಿ ಬೇಸಿಗೆಯಲ್ಲಿ ಒಂದು ತಿಂಗಳಾದ್ರೂ ಕೂಡ ನಮಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿ ಈ ಕುಡಿಯುವ ನೀರಿನ ಒಂದು ಬವಣೆಯನ್ನು ಹೋಗಲಾಡಿಸಬೇಕು. ಅದೇ ರೀತಿಯಾಗಿ ಎಲ್ಲ ಸದಸ್ಯರಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮೆಲ್ಲ ಆತ್ಮೀಯರಿದ್ದಾರೆ ಬಸವರಾಜ್ ಅರಕೇರವರು. ಈಗಾಗಲೇ ಇಲ್ಲಿಂದ ಈ ಡಬಲ್ ರೋಡ್ ಏನಿದೆ, ಇಲ್ಲಿಂದ ಜಂಬಗಿ ಕಾಲೇಜ್ವರೆಗೆ ದಯವಿಟ್ಟು ಆಚೆಗೆ ಈಚೆಗೆ ಬಹಳಷ್ಟು ಕಸ ಕಡ್ಡಿಗಳಿಂದ ಈ ಮಲಿನವಾಗಿರ್ತಕ್ಕಂಥ ಒಂದು ಪರಿಸರ ಇದೆ. ಅದಕ್ಕಾಗಿ ಎಲ್ಲರೂ ಕೂಡ ಯುವಕರಿದ್ದೀರಿ, ಒಂದು ಮುಂದಾಲೋಚನೆ ತಮ್ಮದಿದೆ. ಅದಕ್ಕಾಗಿ ಇದೊಂದು ಮಾದರಿ ಗ್ರಾಮ ಆಗಬೇಕು ಅಂತ ತಿಳ್ಕೊಂಡು ನನ್ನ ಆಶಯ ಅದ. ಅದಕ್ಕಾಗಿ ದಯವಿಟ್ಟು ಯಾವ ರೀತಿಯಾಗಿ ಮೈಸೂರು ಇಡೀ ಒಂದು ಭಾರತ ದೇಶಕ್ಕೆ ಆ, ಒಳ್ಳೆಯ ಒಂದು ಹೆಸರು ತಂದಿರ್ತಕ್ಕಂಥ ಪುರಸಭೆ, ಪಟ್ಟಣ ಪಂಚಾಯತಿಗಳು ಇದೆ, ಆ ಮಾದರಿಯಲ್ಲಿ ಕೂಡ ನೀವೆಲ್ಲರೂ ಕೂಡ ಈ ಹಾರೂಗೇರಿಯನ್ನು ಅತ್ಯುತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಈ ಪುರಸಭೆಯನ್ನು ಮಾಡಬೇಕಂತ ತಿಳ್ಕೊಂಡು ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು, ಈ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಈ ಗುದ್ಲಿ ಪೂಜೆಯನ್ನು ಮಾಡಿರ್ತಕ್ಕಂಥ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಮತ್ತು ಈ ಭಾಗದ ಸದಸ್ಯರಿಗೂ, ಚೀಫ್ ಆಫೀಸರ್ ಅವರಿಗೂ, ಇಲ್ಲಿಗೆ ಬಂದಿರತಕ್ಕಂಥ ಎಲ್ರಿಗೂ ಕೂಡ ನಮ್ಮ ಎಂಟನೇ.